ಭಗವದ್ಗೀತೆಯಿಂದ ಜೀವನ ಸ್ಫೂರ್ತಿ, ಜೀವನ ಸಾಫಲ್ಯ, ಜೀವನ ಚೈತನ್ಯ ಉಂಟಾಗಲಿದೆ ಎಂದು ಹೊನ್ನಾವರದ ಶ್ರೀ ರಾಘವೇಂದ್ರ ಸಂಸ್ಕೃತ ಅಧ್ಯಯನ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ನಾಗಪತಿ ಭಟ್ ಹೇಳಿದ್ದಾರೆ. ಅವರು ಡಾ.ಎ.ವಿ. ಬಾಳಿಗಾ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನಡೆದ ಭಗವದ್ಗೀತಾ ಅಭಿಯಾನದ ಸಪ್ತಾಹ ಸಮಾರಂಭದ ಉದ್ಘಾಟನೆ ನಡೆಸಿ ಮಾತನಾಡಿದರು. ಭಗವದ್ಗೀತೆ ಓದುವುದರಿಂದ ಭಯ, ದ್ವಂದ್ವ, ಗೊಂದಲ ನಿವಾರಣೆಯಾಗುತ್ತದೆ. ಭಗವದ್ಗೀತೆ ಅಂದರೆ ಜ್ಞಾನ, ವಿಜ್ಞಾನ, ಚೈತನ್ಯ, ಆನಂದ, ಆತ್ಮ ಸಾಕ್ಷಾತ್ಕಾರ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಪ್ರಾಚಾರ್ಯ ಡಾಕ್ಟರ್ ರೇವತಿ ನಾಯ್ಕ್ ಮಾತನಾಡಿ, ಉತ್ತಮ ಸಮಾಜಕ್ಕೆ ಗೀತೆ ಉಪಯುಕ್ತವಾದದ್ದು ಎಂದು ಹೇಳಿದರು. ವೇದಿಕೆಯಲ್ಲಿ ಪಿಯು ಪ್ರಾಚಾರ್ಯ ಎನ್.ಜಿ. ಹೆಗಡೆ, ನಿವೃತ್ತ ಪ್ರಾಚಾರ್ಯ ಪ್ರೊಫೆಸರ್ ಜಯರಾಮ್ ಭಟ್, ಡಾಕ್ಟರ್ ಅರವಿಂದ್ ನಾಯ್ಕ್, ವಿದ್ವಾನ್ ಗಣಪತಿ ಭಟ್ ಇದ್ದರು. ಪ್ರೊಫೆಸರ್ ವಿ.ಡಿ. ಭಟ್ ವಂದಿಸಿದರು. ವಿದ್ಯಾರ್ಥಿನಿ ನವ್ಯ ಹೆಬ್ಬಾರ್ ಕಾರ್ಯಕ್ರಮ ನಿರ್ವಹಿಸಿದರು.
ಇನ್ನೊಂದು ರೀತಿ ಏನು ಕೇಳಿದ್ರೆ, ನಾನು ಗೆಲ್ಲದೇ ಇರಬಹುದು, ನನ್ನ ಸೈನ್ಯ ಗೆಲ್ಲಬಹುದು. ಮೂರನೇದು ಏನು ಕೇಳಿದ್ರೆ, ನಾನು ಗೆಲ್ಲುವುದಿಲ್ಲ ಮತ್ತೆ ಸೈನ್ಯವೂ ಗೆಲ್ಲುವುದಿಲ್ಲ. ನಾಲ್ಕನೇದು ಏನು ಅಂತ ಕೇಳಿದ್ರೆ, ನಾನು ಗೆಲ್ತೇನೆ, ಸೈನ್ಯ ಗೆಲ್ಲುವುದಿಲ್ಲ. ಈ ರೀತಿಯಾದಂತಹ ನಾಲ್ಕು ರೀತಿಯಾದಂತಹ ಒಂದು ಸಾಧ್ಯತೆಗಳು ಇಲ್ಲಿ ಇರ್ತದೆ. ಇದಕ್ಕೆ ಹಿಂದಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅಳು. ಇಲ್ಲಿ ನಿಜವಾಗಿ ಅರ್ಜುನನಿಗೆ ಬಂದಿದ್ದು ದಯೆ ಅಥವಾ ಕಾರುಣ್ಯ ಮೇಲ್ನೋಟಕ್ಕೆ ಕಂಡುಬರುವಂಥದ್ದಾಗಿದ್ರೂ ಕೂಡ ಮಾನವ ಸಹಜ ರೀತಿಯಾದಂಥ ಮಾನವತೆ ಅಥವಾ ಈಗಿನ ರೀತಿಯಲ್ಲಿ ಹೇಳುವಂತಹದ್ದಂದ್ರೆ ಏನು ಮಾನವನ ಸಹಜವಾದಂಥ ಮೌಲ್ಯ ಬೇಕು ಅಂತೆಲ್ಲ ಹೇಳ್ತಾರಲ್ಲ ಮಾನವ ಹಕ್ಕುವಾದಿಗಳು, ಆ ರೀತಿಯಾಗಿ ಕಂಡು ಬರ್ತದೆ. ಆದರೆ ಅವನಲ್ಲಿರುವಂಥದ್ದು ಸಹಜವಾದಂತಹ ಕಾರುಣ್ಯವೋ ದಯೆಯೋ ಆಗಿರಲಿಲ್ಲ, ವಿಚಾರ ಮಾಡಿ ಬಂದಿದ್ದಾಗಿರಲಿಲ್ಲ, ಅವಿಚಾರವಾಗಿ ಮಾಡಿ ಬಂದಿರುವಂತಹ ಆ ಕಾರುಣ್ಯ ಆಗಿತ್ತು. ಹಾಗಾಗಿಯೇ ಅವನು ಆ ಕೃಷ್ಣ ಅದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ನೀನು ಆ ಸೈನ್ಯವನ್ನ ಭೀಷ್ಮ ದ್ರೋಣರಾದಿಗಳನ್ನು ಎದುರಿಸಬೇಕು ಎಂಬುದಾಗಿ ಹೇಳ್ತಾನೆ. ಅಷ್ಟೇ ಅಲ್ಲದೆ ಆ ಭಗವಂತ ಶ್ರೀಕೃಷ್ಣ ಹೇಳ್ತಾನೆ, ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ. ಕ್ಷುದ್ರವಾದಂತಹ ನಿನ್ನದು ಹೃದಯ ದೌರ್ಬಲ್ಯ, ನಪುಂಸಕತನ, ನೀನು ಯುದ್ಧವನ್ನು ಮಾಡು. ಯಾಕೆ ಮಾಡಬೇಕು ಅಂತ ಕೇಳಿದ್ರೆ, ಇಲ್ಲಿ ಅರ್ಜುನನಿಗೆ ಬಂದಂತಹ ದಯೆ ಅಥವಾ ಕಾರುಣ್ಯ ಅನ್ನುವಂಥದ್ದು ನಿಜವಾದದ್ದೇ ಆಗಿದ್ದಿದ್ರೆ ಅದೊಂದು ಸಹಜ ಸ್ಥಿತಿಯಲ್ಲಿ ಬರ್ತಿತ್ತು. ಒಬ್ಬ ಯೋಗಿಗೆ ಇರ್ತದೆ, ಸಹಜವಾದಂತಹ ಆನಂದ ಸ್ಥಿತಿಯಲ್ಲೇ ಇರ್ತಾನೆ. ಅಂದರೆ ನಮ್ಗೆ ಯಾವ್ದಾದ್ರು ಒಂದು ನಿರ್ಧಾರ, ದಯೆಯೋ ಕಾರುಣ್ಯವೋ ಅಥವಾ ಕ್ರೋಧವೋ ಏನೂ ಬರ್ಬೋದು, ಯೋಗಿಗೂ ಬರ್ತದೆ. ಬಂದಾಗ ಅವನಲ್ಲಿ ಯಾವುದೇ ಅಲೆಗಳು ಏಳುವುದಿಲ್ಲ, ತಳಮಳ ಆಗುವುದಿಲ್ಲ, ಆತ ಪ್ರಶಾಂತನಾಗಿಯೇ ಇರ್ತಾನೆ. ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬೇಕಿದ್ರೆ ಆತ ಪ್ರಶಾಂತವಾಗಿಯೇ ತೆಗೆದುಕೊಳ್ತಾನೆ, ಅವನಿಗೆ ಯಾವ ಅಳುಕೂ ಇರುವುದಿಲ್ಲ. ಆದರೆ ಇಲ್ಲಿ ಬಂದಂತಹ ಅರ್ಜುನನಿಗೆ ಬಂದಂತಹ ಕಾರುಣ್ಯ ಅಥವಾ ದಯೆ ಹೇಳುವಂಥದ್ದು ಅಳುಕಿನಿಂದ ಕೂಡಿತ್ತು.
ಇದು ಹೇಗೆ ಗೊತ್ತಾಗ್ತದೆ ನಮಗೆ? ನಮ್ಮ ಮನಸ್ಸಿನಲ್ಲಿ ಅಳುಕಿದ್ರೆ ನಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತದೆ. ಗಾಂಡೀವ ಜಾರಿತು ವೇಪಥುಶ್ಚ ಶರೀರೇಮೆ ರೋಮ ಹರ್ಷಶ್ಚ ಜಾಯತೆ ಗಾಂಡೀವಂ ಸಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ. ಅವನ ಪರಿಸ್ಥಿತಿಯನ್ನ ವರ್ಣನೆ ಮಾಡ್ತಾರೆ ವ್ಯಾಸ.